ಆತ್ಮೀಯ ರೈತ ಬಂಧುಗಳೇ, ನಾನು ನಿಮ್ಮ ನಾಗೇಶ, ರೈತ ಮಿತ್ರ. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಬಾರಿ ನಾಡಹಬ್ಬ mysore ದಸರಾ ಎರಡ್ ಸಾವಿರದ ಇಪ್ಪತ್ತೈದು ರೈತ ದಸರಾ ವೇದಿಕೆಯಲ್ಲಿ ಕಂಡುಬಂದ ಕೃಷಿ ಮೇಳ ಹಾಗೂ Karnataka ಸರ್ಕಾರ ಮೀನುಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯಿತಿ mysore ಇವರ ವತಿಯಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು, ರೈತರಿಗೆ ಸಿಗುವ ಸಹಾಯಧನ ಹಾಗೂ ಸವಲತ್ತುಗಳ ಬಗ್ಗೆ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ರೀತಿಯ ಬಣ್ಣ ಬಣ್ಣದ ಮೀನುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಬನ್ನಿ ಒಮ್ಮೆ ನೋಡೋಣ ಇದರ ಬಗ್ಗೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ P M M S Y ಅಂದರೆ ಈ ಒಂದು ಕಾರ್ಯಕ್ರಮದ ಉದ್ದೇಶಗಳು ಭಾರತ ಮೀನು ಉತ್ಪಾದನೆಯನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಇಪ್ಪತ್ತೆರಡು ಮಿಲಿಯನ್ ಮೆಟ್ರಿಕ್ ಟನ್ಗಳಷ್ಟು ಹೆಚ್ಚಿಸುವುದು, ಮೀನುಗಾರರು ಮತ್ತು ಮೀನು ಕೃಷಿಕರ ಆದಾಯವನ್ನು ದ್ವಿಗುಣಗೊಳಿಸುವುದು, ಮೀನು ರಫ್ತು ಮೌಲ್ಯವನ್ನು ಒಂದು ಲಕ್ಷ ಕೋಟಿಯವರೆಗೆ ಹೆಚ್ಚಿಸುವುದು ಹಾಗೂ ಮೀನು ಹಾಳಾಗುವ ಪ್ರಮಾಣವನ್ನು ಶೇಕಡ ಇಪ್ಪತ್ತೈದರಿಂದ ಶೇಕಡ ಹತ್ತಕ್ಕೆ ಇಳಿಸುವುದು, ಗ್ರಾಮೀಣ ಹಾಗೂ ಕರಾವಳಿ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡುವುದು. ಹೀಗೆ ಅನೇಕ ಉದ್ದೇಶಗಳನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ. ಜೊತೆಗೆ ಯೋಜನೆಯ ವೆಚ್ಚ, ಅವಧಿಯನ್ನು ನಾವು ತಿಳಿಯೋಣ ಅಲ್ವಾ? ಈ ಒಂದು ಒಟ್ಟು ಈ ಯೋಜನೆಯ ವೆಚ್ಚ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಇಪ್ಪತ್ತು ಸಾವಿರದ ಐವತ್ತು ಕೋಟಿ ಒಟ್ಟು ವೆಚ್ಚ. ಇದರಲ್ಲಿ ಕೇಂದ್ರದ ಪಾಲು ಒಂಬತ್ತು ಸಾವಿರದ ನಾನ್ನೂರ ಏಳು ಕೋಟಿ, ರಾಜ್ಯದ ಪಾಲು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೋಟಿ, ಸ್ಥಳೀಯ ಸಂಸ್ಥೆಗಳ ಒಂದು ಪಾಲು ಐದು ಸಾವಿರದ ಏಳ್ನೂರ ಅರವತ್ತ್ಮೂರು ಕೋಟಿ. ಇದರ ಮುಖ್ಯ ಚಟುವಟಿಕೆಗಳು ಮೀನು ಉತ್ಪಾದನೆ ಹೆಚ್ಚಿಸುವುದು, ಉತ್ತಮವಾದ ಮರಿಗಳ ವಿತರಣೆ, ಆಹಾರ, ನೀರಿನ ನಿರ್ವಹಣೆ, ಆಧುನಿಕ ಮೀನಿನ ಕೊಳಗಳ ವಿಧಾನಗಳು. ಎರಡನೇದಾಗಿ ಮೀನು ಸಂಗ್ರಹಣೆ ಮತ್ತು ಮಾರುಕಟ್ಟೆ ಮೂಲಸೌಕರ್ಯ ಅಭಿವೃದ್ಧಿ, cold storage, ice plant, packing unit, ಸಾರಿಗೆ ಸೌಲಭ್ಯ ಇತ್ಯಾದಿ. ಮೂರನೇದಾಗಿ ಮೀನುಗಾರರ ಸುರಕ್ಷತೆ ಮತ್ತು ವಿಮೆ, ಮೀನುಗಾರರ ಜೀವ ವಿಮೆ ಮತ್ತು ಅಪಘಾತ ವಿಮೆ ಇತ್ಯಾದಿ ಇತ್ಯಾದಿ.
ನಂತರ ಮಹಿಳಾ ಮೀನುಗಾರರಿಗೆ ಪ್ರೋತ್ಸಾಹ, ಮೀನು ಸಂಗ್ರಹಣೆ, ಸಂಸ್ಕರಣೆ, ಮಾರಾಟದಲ್ಲಿ ಮಹಿಳೆಯರ ಪಾತ್ರ ವೃದ್ಧಿ. ತದನಂತರ ಡಿಜಿಟಲ್ ಮೀನುಗಾರರಿಗೆ ವ್ಯವಸ್ಥೆ, ಇದರಲ್ಲಿ ಮೀನುಗಾರರಿಗೆ ಮಾಹಿತಿ, ಬೆಲೆ, ಮಾರುಕಟ್ಟೆ ಸಂಪರ್ಕ ನೀಡಲು ತಂತ್ರಜ್ಞಾನ ಬಳಕೆ. ಪ್ರಧಾನಮಂತ್ರಿ ಮತ್ಸ್ಯ ಕಿಸಾನ್ ಸಮೃದ್ಧಿ ಸಹಾಯ ಯೋಜನೆ P M M K S S Y. ಇದು P M M S Y ಯೋಜನೆಯ ಉಪಯೋಜನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರವರೆಗೆ ಜಾರಿಗೆ. ಅಂದಾಜು ವೆಚ್ಚ ಆರು ಸಾವಿರ ಕೋಟಿ. ಉದ್ದೇಶಗಳು: ಸಣ್ಣ ಮತ್ತು ಮಧ್ಯಮ ಮೀನು ಉದ್ಯಮಗಳಿಗೆ ಹಣಕಾಸು ಸಹಾಯ, ಭದ್ರತಾ ಪ್ರಮಾಣೀಕರಣ ಹಾಗೂ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ವ್ಯವಹಾರ ಸುಲಭಗೊಳಿಸುವುದು, ಮಹಿಳಾ ಮೀನುಗಾರರ ಸಬಲೀಕರಣ ಮತ್ತು ಹೊಸ ಉದ್ಯೋಗ ಸೃಷ್ಟಿ. ಯೋಜನೆಯ ಪ್ರಮುಖ ಪ್ರಯೋಜನಗಳು: ಮೀನುಗಾರರಿಗೆ ಆದಾಯ ವೃದ್ಧಿ ಮತ್ತು ಆರ್ಥಿಕ ಸ್ಥಿರತೆ, ಹೊಸ ಉದ್ಯೋಗ ಹೊಸ ಉದ್ಯೋಗಾವಕಾಶಗಳು, ಮೀನು ಕೊಳ ಸಂಗ್ರಹಣೆ, ಸಂಸ್ಕರಣೆ ಕ್ಷೇತ್ರಗಳು ಮತ್ತು ರಫ್ತು ಮೌಲ್ಯ ಹೆಚ್ಚಳ ಮತ್ತು ಅಂತಾರಾಷ್ಟ್ರೀಯ ಗುಣಮಟ್ಟದ ಮೀನು ಉತ್ಪಾದನೆ, ಸಮುದ್ರ ಮತ್ತು ಒಳನಾಡಿನ ಮೀನು ಸಂಪತ್ತಿನ ಸಂಗ್ರಹಣೆ. ಇನ್ನು ಇದೇ ರೀತಿಯ ಅನೇಕ ಅನೇಕ ಯೋಜನೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಒಡನಾಟದಲ್ಲಿ ಇರೋದನ್ನು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ನಾವು ಸಹ ಕೃಷಿಕರು, ರೈತ ಮಿತ್ರರು ಇವುಗಳ ಒಂದು ಸದುಪಯೋಗವನ್ನು ಬಳಸ್ಕೊಳ್ಳೋಣ ಅಂತ ನಾನು ಇಲ್ಲಿ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ ಸಾಕಷ್ಟು ಯೋಜನೆಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಇದ್ದರೂ ಸಹ ಅನೇಕ ರೈತರಿಗೆ ತಲುಪ್ತಾ ಇಲ್ಲ. ಅನೇಕ ಯೋಜನೆಗಳು, ಎಷ್ಟೋ ಯೋಜನೆಗಳು ಕೆಲವೇ ಒಂದು ಬೆರಳೆಣಿಕೆಯ ಒಂದು ರೈತರು ಅದರ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ. ಅಂದರೆ ಎಲ್ಲ ವ್ಯವಸ್ಥೆಗಳು ಇಲ್ಲದ ವ್ಯಕ್ತಿಗಳು ಸಹ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಬರ್ತಾ ಇರುವಂಥ ಬೋರ್ವೆಲ್ಗಳ ಮುಖಾಂತರ ಅಥವಾ ಯಾವುದಾದ್ರೂ ಸಣ್ಣ ಪುಟ್ಟದ ನೀರಿನ ಮೂಲಗಳ ಮುಖಾಂತರ ಒಂದು ಹೊಂಡಗಳನ್ನು ನಿರ್ಮಾಣ ಮಾಡಿ ಟಾರ್ಪಲ್ ಟಾರ್ಪಲ್ಗಳನ್ನು ಅದೆಲ್ಲ ಅಳವಡಿಸಿ ಕೆಲವೇ ತಿಂಗಳಲ್ಲಿ, ಈಗ ಏಕೆಂದರೆ ಇತ್ತೀಚೆಗೆ ಒಂದು ದಿನದ ಮರಿ ಇಂದ ಹಿಡಿದು ಆರು ತಿಂಗಳ ಮರಿಯವರೆಗೂ ನೀಡುವಂತಹ ಒಂದು ವ್ಯವಸ್ಥೆಗಳಿವೆ ಸ್ನೇಹಿತರೆ. ಆದ್ದರಿಂದ ನಿಮಗೆ ಯಾವುದು ಅನುಕೂಲ ಆ ರೀತಿಯ ಒಂದು ಮೀನುಗಳನ್ನು ನಾವು ಸಾಕಾಣಿಕೆ ಮಾಡೋಕ್ಕೆ ಪ್ರಯತ್ನಿಸೋದಲ್ವಾ? ಏಕೆಂದರೆ ಇದು ಒಂದು ಲಾಭದಾಯಕ ಕೃಷಿ ಅಂದರೆ ತಪ್ಪಾಗಲಾರ್ದು. ಇದರದ ಅನೇಕ ಯೋಜ ಅಥವಾ ಇದರ ಉಪಯೋಗಗಳನ್ನು ಈ ಒಂದು ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸೋಕ್ಕೆ ಪ್ರಯತ್ನಿಸ್ತೇನೆ. ಪೂರ್ಣವಾಗಿ ವಿಡಿಯೋ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ.